Taralabalu ಹುಣ್ಣಿಮೆ ಮಹೋತ್ಸವ 2026 ನಾಲ್ಕನೇ ದಿನದ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ತರಳುಬಾಳು ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಮತ್ತೋರ್ವ ಸ್ವಾಮೀಜಿಯವರಿಗೆ ಅವರ ಚರಣ ಕಮಲಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಶರಣ ಶರಣರಿಗೆ ನನ್ನ ನಮಸ್ಕಾರಗಳು. ನನಗೆ ಮಾತಾಡಲಿಕ್ಕೆ 2 ನಿಮಿಷದ ಸಮಯವನ್ನು ನಿಗದಿಪಡಿಸಿದ್ದಾರೆ. ಹೆಚ್ಚಾದರೆ ಇನ್ನೊಂದು ನಿಮಿಷ, 3 ನಿಮಿಷ ಅಂತ ಸಮಯ ನಿಗದಿಪಡಿಸಿದ್ದಾರೆ. ಗುರುಗಳ ಆದೇಶವನ್ನು ನಾನು ತಿರಸ್ಕರಿಲಿಕ್ಕೆ ಆಗಲ್ಲ, ಆದರೂ ಕೂಡ ನಾನು ಭಿನ್ನವಿಸ್ಕೋತೇನೆ. ಏನಾದರೂ ಒಂದು 2 ನಿಮಿಷ ಎಕ್ಸ್ಟ್ರಾ ಕೊಡ್ತೀರಾ ಗುರುಜಿ? ಧನ್ಯವಾದ ಗುರುಗಳು. ನನಗೆ ಬಹುಶಃ ಅದೊಂದು 2 3, ಇದೊಂದು 2, 5 ನಿಮಿಷ ಆಗುತ್ತೆ, ಅಷ್ಟರಲ್ಲೇ ಮುಗಿಸ್ತೀನಿ ನನ್ನ ಮಾತು. ಭದ್ರಾವತಿಯಲ್ಲಿ ನಡೆಯುತ್ತಿರುವ ತರಳುಬಾಳು ಹುಣ್ಣಿಮೆ ಮಹೋತ್ಸವದ ನಾಲ್ಕನೇ ದಿನದ ಕಾರ್ಯಕ್ರಮದ ವೇದಿಕೆಯಲ್ಲಿ ಇಂತಹ ಪವಿತ್ರ ದಿನದಲ್ಲಿ ದಿವ್ಯ ವಾತಾವರಣದಲ್ಲಿ ನಿಮ್ಮೆಲ್ಲರ ಮುಂದೆ ನಿಂತು ಮಾತನಾಡುವ ಅವಕಾಶ ಸಿಕ್ಕಿರೋದು ನನ್ನ ಜೀವನದ ಒಂದು ಧನ್ಯ ಕ್ಷಣ. ಯಾಕಂದರೆ ನಾನು ಇತ್ತೀಚೆಗೆ ಕೇವಲ 2.5 ತಿಂಗಳ ಹಿಂದೆ ಬೆಂಗಳೂರಿನಿಂದ ಭದ್ರಾವತಿಗೆ ವರ್ಗಾವಣೆಯಾಗಿ ಬಂದವನು. ನನಗೆ ಗೊತ್ತಾಯಿತು, ಭದ್ರಾವತಿಯಲ್ಲಿ ಕಳೆದ 37 ವರ್ಷಗಳ ಹಿಂದೆ ತರಳುಬಾಳು ಹುಣ್ಣಿಮೆ ಉತ್ಸವ ಆಗಿತ್ತು ಅಂತ. ಇದು ಎರಡನೇ ಬಾರಿ ಆಗ್ತಾ ಇದೆ. ಅಂದರೆ ಎರಡನೇ ಬಾರಿ ತರಳುಬಾಳು ಹುಣ್ಣಿಮೆ ಉತ್ಸವ ಆಗ್ತಾ ಇದೆ. ಆ ಉತ್ಸವದ ವೇದಿಕೆ ಮೇಲೆ ನಾನು ನಿಂತಿದ್ದೀನಂದರೆ ನನ್ನಂಥ ಭಾಗ್ಯಶಾಲಿ ಯಾರಿದ್ದಾರೆ? ಹಾಗಾಗಿ ನಾನು ಭಾಗ್ಯವಂತ ಅನ್ಕೋತೀನಿ. ನಮಗೆ ಈ ಮೊನ್ನೆ 19ನೇ ತಾರೀಕು ಮಾನ್ಯ ಭದ್ರಾವತಿ ವಿಧಾನಸಭಾ ಸದಸ್ಯರಾದ ಸನ್ಮಾನ್ಯ BK Sangamesh ಅವರ ನೇತೃತ್ವದಲ್ಲಿ ಒಂದು ಇನ್ವಿಟೇಷನ್ ಬಿಡುಗಡೆ ಮಾಡುವ ಒಂದು ಕಾರ್ಯಕ್ರಮ ಇತ್ತು. ನಮಗೆ ಈ ಕಾರ್ಯಕ್ರಮಗಳನ್ನು ನೀಟಾಗಿ ನಡೆಸಿಕೊಂಡು ಹೋಗುವಂತೆ ಸಾಹೇಬರ ಆದೇಶ ಇತ್ತು. ಆ ನಿಟ್ಟಿನಲ್ಲಿ ನನಗೆ ಮಾತಾಡುವಂಥ ಅವಕಾಶ ಸಿಕ್ಕಾಗ ನಾನೆಲ್ಲ ನೆರೆದಂಥ ಸಭಿಕರಿಗೆ ಮತ್ತು ಗಣ್ಯಮಾನ್ಯರಿಗೆ, ನಮ್ಮ ಬಸವಣ್ಣ ಅಧ್ಯಕ್ಷರು ಇದ್ದರು, ಒಂದು ಮಾತನ್ನು ಕೊಟ್ಟಿದ್ದೆ.
ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಲ್ಲ ನಾನು, ಇದು ನನಗೆ ಸಿಕ್ಕಂಥ ಒಂದು ಸೇವೆಯ ಭಾಗ್ಯ, ನಾನು ಸೇವೆಯಾಗಿ ಮಾಡ್ತೀನಿ, ಸೇವೆ ಸಲ್ಲಿಸ್ತೀನಿ ಅಂತ ನಂದು ರಕ್ಷಣಾ ಕಮಿಟಿ, ಅನೇಕ ಕಮಿಟಿಗಳ ಬಗ್ಗೆ ಅವರು ಮಾತಾಡ್ತಾ ಇದ್ರು. ಅದರಲ್ಲೂ ಕೂಡ ನಮ್ಮದು ಒಂದು ಕಮಿಟಿ, ನಂದು ರಕ್ಷಣಾ ಕಮಿಟಿ ಅಂತ ನಾನು ಹೇಳ್ಕೊಂಡಿದ್ದೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನೆಲ್ಲ ಹಿರಿಯ ಕಿರಿಯ ಪೊಲೀಸ್ ಅಧಿಕಾರಿಗಳು, ಮಾನ್ಯ SP ಸಾಹೇಬರು ವಿಸಿಟ್ ಕೊಟ್ಟರು, ಬಿ ನಿತಿನ್ ಸಾಹೇಬರು ಶಿವಮೊಗ್ಗ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಆಮೇಲೆ ಕೆ ಕಾರ್ಯಪ್ಪ ಸಾಹೇಬರು ಅಡಿಷನಲ್ SP, Ramesh ಸಾಹೇಬರು ಅವರು ಅಡಿಷನಲ್ SP, ಅವರೆಲ್ಲರ ನಿರ್ದೇಶನದಂತೆ ನಾನು ಮತ್ತು ಭದ್ರಾವತಿ ಉಪವಿಭಾಗದ ಎಲ್ಲ ಅಧಿಕಾರಿ ಸಹೋದ್ಯೋಗಿಗಳು ಸುಮಾರು 15 ದಿನಗಳಿಂದ ಈ ಕಾರ್ಯಕ್ರಮವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮದ ಸಂಘಟಕರಾದ ಪ್ರಮುಖರಾದ ಬಿ ಶಿವಣ್ಣ ಅವರು, ಮೋಹನಣ್ಣ ಅವರು, ಇವರು ನಮ್ಮ ಶಾಸಕರ ಸಹೋದರರು, ಇದ್ರ ಜೊತೆಗೆ ಮಲ್ಲಿಕಾರ್ಜುನ್ ಅವರು, ಮತ್ತು ಈ ವೇದಿಕೆ ಅಧ್ಯಕ್ಷರ ತೀರ್ಥೇಶ್ ಅವರು, ತೀರ್ಥಯ್ಯನವರು, ಮತ್ತು ವಿಶೇಷವಾಗಿ ಒಂದು ಹುಡುಗ ಇದ್ದಾನೆ ನಮಗೆ ಹೆಗಲು ಕೊಟ್ಟು, ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದಂಥ ಹುಡುಗ ಏಕಾಂತ್. ಏನು ಕೆಲಸ ಮಾಡಿದಾರೆ ಈ ಹುಡುಗ, ಅವನಿಗೆ ಒಂದೇ ಒಂದು ಸಾರಿ ಕಾಲ್, ಒಂದು ಕರೆ ಮಾಡಿದರೆ ಸಾಕು ನಮ್ಮ ಎದುರಿಗೆ ಬಂದು ನಿಲ್ತಿದ್ರು. ಅವರೆಲ್ಲ ಒತ್ತಾಸೆಯಿಂದ, ಸಪೋರ್ಟ್ನಿಂದ ಇವತ್ತು ಬುದ್ಧಿ ಎಲ್ಲೂ ಕೂಡ ವೆಹಿಕಲ್ಗಳು ಒಳಗಡೆ ಬರದಂಗೆ, ಜಾಮ್ ಆಗ್ಲಾರ್ದಂಗೆ, ಎಲ್ಲರೂ ಭಕ್ತರು ಶಾಂತ ರೀತಿಯಿಂದ ಕುಳಿದು ಯಾವುದೇ ಸಮಸ್ಯೆ ಇಲ್ಲದೆ ಈ ಜ್ಞಾನ ದಾಸೋಹವನ್ನು ಪಡ್ಕೊಂಡು ಹೋಗ್ತಾ ಇರೋಂಥ ಕೆಲಸ ಆಗ್ತಾ ಇದೆ. ಇದ್ರ ಹಿಂದೆ ಯಾಕಂದ್ರೆ ಇದು ಸುತ್ತಲೂ ನಾವು ಟ್ರೆಂಚ್ ತೆಗ್ಸಿದೀವಿ JCB ಹಾಕಿ. ಈ JCB ವಿಚಾರ ಏನಂದ್ರೆ ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಹಿಂದೆ ನಾನು ಬಳ್ಳಾರಿ ಜಿಲ್ಲೆ ಹೂವಿನಡಗಲಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಬೆಟ್ಟದ ಮಲ್ಲೇಶ್ವರ ಒಂದು ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ಸಾರಿ ಅಲ್ಲಿ ಒಂದೊಂದು ಆಕ್ಸಿಡೆಂಟ್ ಆಗೋದು. ನಾನು ಹೋದ್ಮೇಲೆ ಒಂದು ಸುಮಾರು 4 ಆಕ್ಸಿಡೆಂಟ್ ಆಗಿ ಸುಮಾರು 6-7 ಜನ ಸತ್ರು. ದೊಡ್ಡ ಸ್ಟೋರಿ ಇದೆ, ಅದರ ಬಗ್ಗೆ ನಾನು ಲೇಖನ ಕೂಡ ಬರೆದಿದ್ದೀನಿ. PWD ಅವ್ರಿಗೆ ಹೇಳಿದೆ ಒಂದು ರೋಡ್ ಸ್ಪೀಡ್ ಬ್ರೇಕರ್ ಹಾಕಿ ಅಂತ. ಗೊತ್ತಲ್ಲ, ಸ್ವಲ್ಪ ಅದೆಲ್ಲ ಸರ್ಕಾರದ ಆದೇಶ ಆಗಿ ಬರೋದಕ್ಕೆ ಲೇಟ್ ಆಗ್ತಾ ಇತ್ತು. ಮೇಲಿಂದ ಮೇಲೆ ಜನಗಳು ಸಾಯ್ತಾ ಇದ್ರು. ನನಗೆ ಅಪರಾಧಿ ಮನೋಭಾವ ಕಾಡ್ತಾ ಇತ್ತು. ನಾನು ಈ ಸಾವಿಗೆ ನಾನು ಕಾರಣ ಆಗ್ತಾ ಇದ್ದೀನಲ್ಲ, ಇದಕ್ಕೇನಾದರೂ ನಾನು ಪರಿಹಾರ ಕಂಡ್ಕೋಬೇಕಂತ ಹೇಳಿ ಕೊನೆಗೆ ಇಟಗಿ ಸಬ್ ಇನ್ಸ್ಪೆಕ್ಟರ್ ಗೋವಿಂದರಾಜ್ ಅವರಿದ್ರು, ಒಂದು JCB ತಗೊಂಬಾರಪ್ಪ ಅಂದ್ವಿ. ಆ ರೋಡಲ್ಲಿ ಬುದ್ಧಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದಿಂದ 2 ಕಿಲೋಮೀಟರ್ ಇಳಿಜಾರಲ್ಲಿ ನೇರವಾಗಿ ರೋಡ್ ಇದೆ. ಸಡನ್ ಆಗಿ 2 ಕಿಲೋಮೀಟರ್ ನಂತರ ಬಲಕ್ಕೆ ತಿರುಗತ್ತೆ. ಅಲ್ಲಿ ಮದುವೆಗಳಾಗ್ತವೆ. ಮದುವೆ ಆಗೋ ಕಾಲಕ್ಕೆ ಎಲ್ಲರೂ ಖುಷಿಯಲ್ಲಿರ್ತಾರೆ, ಸಂಭ್ರಮದಲ್ಲಿ. ಎಲ್ಲರೂ ಬಂದು ಸಡನ್ ಆಗಿ ಅಲ್ಲಿ ತಿರುಗುವಾಗ ಚಾಲಕನ ನಿಯಂತ್ರಣ ತಪ್ಪಿ ಜನ ಸತ್ತೋಗ್ಬಿಡ್ತಿದ್ರು. ಅನೇಕ ಜನರು ಗಾಯಾಳುಗಳಾಗಿದ್ರು. ಯಾವಾಗ ನಾವು ಅದನ್ನ ರಸ್ತೆಗೆ ಅಡ್ಡ ನಾವು ಟ್ರೆಂಚನ್ನು ತೆಗೆಸ್ವಿ, 5 ಕಡೆ ತೆಗೆಸಿದೆ ಲೆಕ್ಕಾಚಾರ ಹಾಕಿ. ಅವತ್ತಿಂದ 2011ರಿಂದ ಈಗ 2025ರವರೆಗೂ ಒಂದೇ ಒಂದು ಅಪಘಾತ ಅಲ್ಲಿ ಆಗಲಿಲ್ಲ.
ಯಾವುದೇ ಸಾವು ನೋವು ಇಲ್ಲ, ಅದು ನನ್ನ ತಲೆಗಿತ್ತು. ಇಲ್ಲಿ ಬರೋ ಭಕ್ತರು ಕೂಡ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ಈ ಪೂರ್ತಿ ವೇದಿಕೆ ಸುತ್ತ 360 ಡಿಗ್ರಿಯಲ್ಲಿ ನಾವು JCB ತಗೊಂಡು ಟ್ರೆಂಚ್ ತೆಗೆಸಿದೀವಿ. ಹಾಗಾಗಿ ಇವತ್ತು ಇಷ್ಟೊಂದು ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಬುದ್ಧಿ, ಈ ವೇದಿಕೆ ಮೂಲಕ ಒಂದು ಸಂದೇಶ ಹೋಗ್ಬೇಕು ಅಷ್ಟೇ ಕೇಳ್ತೀನಿ, ಜಾಸ್ತಿ ಸಮಯ ಕೊಟ್ಟಿಲ್ಲ, ನಾನು ಅಷ್ಟರಲ್ಲೇ ಮುಗಿಸ್ತೀನಿ. ಬುದ್ಧಿ, ಪ್ರತಿ ವರ್ಷ 1.5 ಲಕ್ಷದಿಂದ 2 ಲಕ್ಷ ಈ ದೇಶದಲ್ಲಿ ರಸ್ತೆ ಅಪಘಾತಗಳಾಗ್ತಾ ಇದೆ. 4.5 ಲಕ್ಷದಿಂದ 5 ಲಕ್ಷ ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಅಷ್ಟೇ ಜನ ಗಾಯಾಳುಗಳಾಗ್ತಾ ಇದ್ದಾರೆ. ಈಗ ಭದ್ರಾವತಿ ವಿಚಾರಕ್ಕೆ ತಗೊಬಂದ್ರೆ ನಾನು ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ತಗೊಂಬಂದಿದ್ದೀನಿ 3 ವರ್ಷದ್ದು. ಭದ್ರಾವತಿಯಲ್ಲಿ 2023ರಲ್ಲಿ ಈ ಮರಣ ಆಗುವಂಥ ಫೆಟಲ್ ಆಕ್ಸಿಡೆಂಟ್ ಅಂತ ಹೇಳ್ತೀವಿ ನಾವು, 66 ಅಪಘಾತ ಭದ್ರಾವತಿ ಉಪವಿಭಾಗದಲ್ಲಿ 66 ಅಪಘಾತಗಳಾಗಿದ್ದಾವೆ. ಅದರಲ್ಲಿ 74 ಜನ ಸಾವಿಗೀಡಾಗಿದ್ದಾರೆ. ನಾನ್ ಫೆಟಲ್ ಅಂದ್ರೆ ಗಾಯವಾಗಿ ಕೈಕಾಲು ಮುರಿದು ಉಳ್ಕೋತಾರಲ್ಲ ಅಂಥದ್ದು 191 ಅಪಘಾತಗಳಾಗಿದ್ದಾವೆ. 309 ಜನ ಕೈಕಾಲು ಮುರ್ಕೊಂಡು ಗಾಯಾಳುಗಳಾಗಿದ್ದಾರೆ. ಇದು 2023ರ ಸ್ಟ್ಯಾಟಿಸ್ಟಿಕ್ಸ್. 2024ರಲ್ಲಿ 69 ಮಾರಣಾಂತಿಕ ಅಪಘಾತಗಳಾಗಿ 71 ಜನ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. 175 ಮಾರಣಾಂತಿಕವಲ್ಲದ ಅಪಘಾತಗಳಾಗಿ 285 ಜನ ತಮ್ಮ ಅಂಗವೈಕಲ್ಯವನ್ನು ಅನುಭವಿಸ್ತಾ ಇದ್ದಾರೆ. 2025ರಲ್ಲಿ 52 ಮಾರಣಾಂತಿಕ ಅಪಘಾತಗಳಾಗಿ 53 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. 167 ಮಾರಣಾಂತಿಕವಲ್ಲದ ಪ್ರಕರಣಗಳು ಅಪಘಾತಗಳಾಗಿ 283 ಜನ ತಮ್ಮ ಅಂಗವೈಕಲ್ಯವನ್ನು ಪಡ್ಕೊಂಡು ಇವತ್ತು ನಿರಂತರವಾಗಿ ಜೀವನ ಪರ್ಯಂತ ನೋವಿನಲ್ಲಿ ಕಳಿಬೇಕಾದಂಥ ಪರಿಸ್ಥಿತಿ ಬಂದಿದೆ. ಬುದ್ಧಿ, ನಾವು ಸಾಕಷ್ಟು ಸಮಾಜದಲ್ಲಿ ನಾವು ಬದಲಾವಣೆ ತರಬೇಕಾಗಿದೆ. ಮೊದಲು ಅಪಘಾತಕ್ಕೆ ಇಷ್ಟಕ್ಕೆ ಮುಗಿಸ್ತೀನಿ. ಸೈಬರ್ ಕ್ರೈಮ್ ಬಗ್ಗೆ ಮಾತಾಡ್ಬೋದು, ನಾವು ಪೋಕ್ಸೋ ಬಗ್ಗೆ ಮಾತಾಡ್ಬೋದು, ಅನೇಕ ವಿಚಾರಗಳಿದೆ. ಪೊಲೀಸು ಒಂದು ಸಂದೇಶ ಕೊಡಲಿಕ್ಕೆ ಇಂಥ ವೇದಿಕೆ ಮೂಲಕ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಮುಂದಿನ ಬಾರಿ ಆದರೂ ಪೊಲೀಸರಿಗೆ ಒಂದು ಅವಕಾಶವನ್ನು ಕೊಡಿ ಮಾತಾಡಲಿಕ್ಕೆ. ಮುಂದಿನ ವೇದಿಕೆಯಲ್ಲಿ ಎಲ್ಲಾದರೂ ಈ ತರಳಬಾಳು ಹುಣ್ಣಿಮೆ ಆದಾಗ ಕೊಡಿ. ಯಾಕಂದರೆ ಇದರ ಮೂಲಕ ತಮ್ಮ ಮೂಲಕ ನಾವು ಸಮಾಜಕ್ಕೆ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಬುದ್ಧಿ, ದ್ವಿಚಕ್ರ ವಾಹನದಾರರು ನಾನು ನೋಡ್ತಾ ಇದ್ದೀನಿ ಭದ್ರಾವತಿಗೆ ಬಂದ ಮೇಲೆ ಪೊಲೀಸರು ಇದಾರಂದ್ರೆ ಮಾತ್ರ ಹೆಲ್ಮೆಟ್ ಹಾಕ್ತಾರೆ. ಹೆಲ್ಮೆಟ್ ಇದ್ದು ಕೈಯಲ್ಲಿ ಹಿಡ್ಕೋತಾರೆ, ಹ್ಯಾಂಡಲ್ಗೆ ಸಿಗಿಸ್ಕೊಂಡು ದ್ವಿಚಕ್ರ ವಾಹನ ಚಲಾಯಿಸ್ತಾರೆ. ನೋಡಿ, ದ್ವಿಚಕ್ರ ವಾಹನ ಹೆಚ್ಚಾಗಿ ಚಲಾಯಿಸೋರು ಗಂಡಸರು. ಆ ಗಂಡಸು, ಆ ವ್ಯಕ್ತಿ ಯಾರಿಗೋ ಮಗನಾಗಿದ್ದಾನೆ, ಯಾರಿಗೋ ಗಂಡನಾಗಿದ್ದಾನೆ, ಯಾರಿಗೋ ತಂದೆಯಾಗಿದ್ದಾನೆ, ಯಾರಿಗೋ ಅಣ್ಣನಾಗಿದ್ದಾನೆ, ಯಾರಿಗೋ ತಮ್ಮನಾಗಿದ್ದಾನೆ, ತಂದೆ ತಾಯಿಯ ಮಗ, ಆಮೇಲೆ ಇಡೀ ಕುಟುಂಬದ ಒಂದು ಮೂಲಾಧಾರ ಆಗಿದ್ದಾನೆ. ಏನು ಸಮಸ್ಯೆ ಇವರಿಗೆ ಹೆಲ್ಮೆಟ್ ಹಾಕೊಂಡು ಹೋಗ್ಲಿಕ್ಕೆ? ದ್ವಿಚಕ್ರ ವಾಹನದಲ್ಲಿ ಒಂದು ಸಣ್ಣ, ನೀನು ಚೆನ್ನಾಗಿದ್ರು ಕೂಡ ಎದುರುಗಡೆಯವನು ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ಒಂದು ಏನಾದರೂ ನಿಮಗೆ ಅವರಿಗೆ ಆಕ್ಸಿಡೆಂಟ್ ಆದರೆ ಫಸ್ಟ್ ಮೊದಲಿಗೆ ಬೀಳೋದು ದ್ವಿಚಕ್ರ ವಾಹನ ಸವಾರ ಭೂಮಿಗೆ ಬೀಳ್ತಾನೆ. ಅವನ ಅಂಗ ಭೂಮಿಗೆ ತಾಗೋ ಅಂಗ ತಲೆ, ತಲೆಗೆ ಏಟಾದ್ರೆ ಫಿನಿಶ್. ಅವನ ಮನೆ ಕತೆ ಏನು, ಅವನನ್ನು ನಂಬಿಕೊಂಡ ಹೆಂಡತಿ ಕತೆ ಏನು, ಅವರ ಮಕ್ಕಳ ಕತೆ ಏನು, ವೃದ್ಧ ತಂದೆ ತಾಯಿಗಳ ಕತೆ ಏನು, ಆ ಕುಟುಂಬ ಬೀದಿ ಪಾಲಾಗತ್ತೆ. ಅದಾಗಬಾರ್ದು. ಇಡೀ ಭದ್ರಾವತಿಲಿ ನೋಡಿ, ಇಷ್ಟೊಂದು ನಾನು ಈಗಾಗಲೇ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದೀನಿ. ಅದಾಗಬಾರ್ದು ಅಂದ್ರೆ ಹೆಲ್ಮೆಟ್ ಅನ್ನ ನಿಮ್ಮ ಪ್ರಾಣ ರಕ್ಷಣೆಗಾಗಿ ಹೆಲ್ಮೆಟ್ ಹಾಕಿ, ಪೊಲೀಸರಿಗಾಗಿ ಅಲ್ಲ. ಬುದ್ಧಿ, ನಾವು ಈಗ ಇಲ್ಲಿ ಬಂದ ಮೇಲೆ ಹೊಸದಾಗಿ ನಾವೊಂದು ತಂತ್ರಜ್ಞಾನ ಕಂಡು ಹಿಡಿದಿದ್ದೀವಿ. ಶಿವಮೊಗ್ಗ ಜಿಲ್ಲೆಗಿಂತ ಎಫೆಕ್ಟಿವ್, ಶಿವಮೊಗ್ಗ ಜಿಲ್ಲೆಯಲ್ಲಿ ಅದು ಶಿವಮೊಗ್ಗ ನಗರದಲ್ಲಿತ್ತು, ಅದನ್ನು ನಾವು ಈಗ ಭದ್ರಾವತಿಯಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ನಾವು ವಾಹನವನ್ನು ತಡಿಲಿಕ್ಕೆ ಹೋದ್ರೆ ಹೆಲ್ಮೆಟ್ ಇಲ್ದವ್ರದ್ದು ಜೋರಾಗಿ ನಮ್ಮ ಮೇಲೆ ಬಂದಂಗೆ ಬಂದು ಓಡಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾರೆ. ಅವ್ರಿಗೊಂದು ಖುಷಿ, ಓ ನಾನು ನೋಡು ಪೊಲೀಸರ ಕಡೆಯಿಂದ ಹೆಂಗೆ ತಪ್ಪಿಸ್ಕೊಂಡ್ ಬಂದೆ ಅಂತ. ಅವರಿಗೆ ಗೊತ್ತಿಲ್ಲ ಅವರಿಗೆ ಮುಂದೆ ಏನು ಕಾದಿದೆ ಅಂತ. ಈ ವಿಚಾರದಲ್ಲಿ ಬಹಳಷ್ಟು ಮಾತಾಡಬಲ್ಲೆ ನಾನು. ಅದಕ್ಕೆ ಬುದ್ಧಿ ನಾವೇನು ಮಾಡಿದೀವಿ, ಒಂದು ITMS ತಂತ್ರಜ್ಞಾನವನ್ನು ಬಳಸ್ಕೊಳ್ತಾ ಇದ್ದೀವಿ ನಾವು. ITMS, intelligence traffic management system. ಇಲ್ಲಿ ನಮ್ಮದು GPS camera ಇದೆ. GPS ಕ್ಯಾಮ್ರಾದಲ್ಲಿ ನೀವು ಬರ್ತಾ ಇರೋದಾಗ ಒಂದು ಫೋಟೋ ತಗೊಳ್ತೀವಿ, ಫೋಟೋ ತಗೊಂಡು ಗ್ರೂಪಿಗೆ ಕಳಿಸ್ತೀವಿ, ನಿಮ್ಗೆ ಗೊತ್ತೇ ಇರೋದಿಲ್ಲ ನಿಮ್ಮ ಮೇಲೆ ಕೇಸ್ ಆಗಿರುತ್ತೆ. ಆಮೇಲೆ ಮನೆಗೆ ಒಂದು ಮೊದಲು ನಿಮಗೆ SMS ಬರುತ್ತೆ, ಆ ಬಿ ಎಕ್ಸ್ಟ್ರಾಕ್ಟ್ ಇರುತ್ತಲ್ವಾ, ಅಲ್ಲಿ ನಿಮ್ಮದು ಮೊಬೈಲ್ ನಂಬರ್ ಇದ್ರೆ ನಿಮಗೆ SMS ಹೋಗುತ್ತೆ. ಸಡನ್ ಆಗಿ ಆ ಕೇಸ್ ಅಪ್ಲೋಡ್ ಆದ ತಕ್ಷಣ SMS ಹೋಗುತ್ತೆ. ಆಗದೆ ಹೋದರೆ ನಿಮ್ಮ ಮನೆಗೆ ನೋಟಿಸ್ ಬರುತ್ತೆ. ನಮಗೆ ದಂಡ ಹಾಕಿ ಸರ್ಕಾರಕ್ಕೆ ದಂಡ ಕಟ್ಟಿಸಿ ದೊಡ್ಡವರಾಗಬೇಕನ್ನೋದು ಏನು ಉದ್ದೇಶ ಇಲ್ಲ. ನಿಮ್ಮಲ್ಲಿ ಬದಲಾವಣೆ ಬರಲಿ, ಸಾವು ನೋವುಗಳು ಆಗಬಾರ್ದು ಅನ್ನೋದಕ್ಕೆ ನಾವು ಕಷ್ಟಪಡ್ತಾ ಇದ್ದೀವಿ. ದಯವಿಟ್ಟು ಇನ್ನಾದರೂ ಈ ವೇದಿಕೆ, ಇದು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಈ ಒಂದು ದಿವ್ಯವಾದ ಒಂದು ವೇದಿಕೆ ಮೂಲಕ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ತಮ್ಮ ಕುಟುಂಬದ ಬಗ್ಗೆ ಬೈಕ್ ಚಲಾಯಿಸೋದಕ್ಕಿಂತ ಮೊದಲು ನಾನು ಹೆಲ್ಮೆಟ್ ಇಲ್ಲದೆ ಚಲಾಯಿಸ್ತಿಲ್ಲ ಅಂತ ಪ್ರತಿಜ್ಞೆ ಮಾಡಿ.
ನಾವು ಯೂನಿಫಾರ್ಮ್ ಹಾಕೊಂಡಿದ್ದೀವಿ ಪೊಲೀಸರು. ಯೂನಿಫಾರ್ಮ್ ಹಾಕೊಂಡ ತಕ್ಷಣ ನಮಗೆ ಎಲ್ಲ ಅಧಿಕಾರ ಬರೋದಿಲ್ಲ. ಪೊಲೀಸರು ಯೂನಿಫಾರ್ಮ್ ಹಾಕೊಂಡಿದ್ದೀವಿ, ಆದರೂ ಕೂಡ ನಾವು ಯೂನಿಫಾರ್ಮ್ ಹಾಕಿರುವ ನಾಗರಿಕರು, ನಮಗೆ ಸಮಾಜದ ಬಗ್ಗೆ ಜವಾಬ್ದಾರಿ ಇದೆ. ತಾವು ನಾಗರಿಕರು, ಯೂನಿಫಾರ್ಮ್ ಹಾಕ್ಲಾರದ ಪೊಲೀಸರು. ಸಮಾಜವನ್ನು ನಾವು ನೀವು ಒಂದು ರೈಲು ಹಳಿಗಳಂಗೆ, ಎರಡು ರೈಲು ಹಳಿಗಳು ಒಟ್ಟಿಗೆ ಹೋದಾಗ ಮಾತ್ರ ನಾವು ಸಮಾಜನ ಗಮ್ಯಕ್ಕೆ ತಲುಪುತ್ತೇವೆ, ಸಮಾಜವನ್ನು ಸರಿದಾರಿಗೆ ತರ್ತೇವೆ. ಹಾಗಾಗಿ ತಮ್ಮ ಪ್ರಾಣ, ತಮ್ಮ ಮನೆಯ ಕುಟುಂಬದ ಚೆಂದಾಗಿ ಇರಬೇಕು, ಯಾರಿಗೂ ಸಾವು ನೋವು ಆಗಬಾರ್ದಂದ್ರೆ ಕನಿಷ್ಠ ಹೆಲ್ಮೆಟ್ ಧರಿಸೋಣ ಇವತ್ತಿಂದ ಈ ವೇದಿಕೆಯ ಮೂಲಕ ತಾವು ಪ್ರತಿಜ್ಞೆ ಮಾಡಿ ಹೋಗ್ಬೇಕಂತ ಕೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಪರಮ ಪೂಜ್ಯರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಿ, ನೆರೆದ ಎಲ್ಲ ಸಭಿಕರಿಗೂ ನಮಸ್ಕರಿಸಿ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತರಳಬಾಳು ಸ್ವಾಮಿ. ಧನ್ಯವಾದಗಳು.
ಶರಣ.